Hey, hi, hello, ಹೇಗಿದ್ದೀರಾ ನೀವೆಲ್ಲ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ನಂಬಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ, thank you so much. ಹಾಗೂ ಫಸ್ಟ್ ಟೈಮ್ ಈ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರು ಮತ್ತು ಎಲ್ಲರಿಗೂ ಹಾರ್ಟ್ಲಿ welcome. ಇವತ್ತಿನ ಟಾಪಿಕ್ ಬಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಿಮ್ಮ ಹಿಂದೆ ಜನ ಏನು ಮಾತಾಡ್ಕೋತಾರೆ? ಓಕೆ, ಇದು ಜಸ್ಟ್ ಒಂದು ಜನರಲ್ ಟಾಪಿಕ್ ಅಂತ ನಾನು ತಗೊಂಡಿದ್ದೀನಿ. ಇದು ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ. ಆ್ಯಂಡ್ ನೀವು ನನಗೆ ಯಾರು ಏನು ಅಂದ್ಕೊಂಡ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನಾ ಇರೋದೇ ಹೀಗೆ, no worry, I am not forcing anyone. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಇದನ್ನು ನೋಡಿ. ಜಸ್ಟ್ ನಿಮ್ಗೆ ಇದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಏನೇನು ಕಮೆಂಟ್ ಹಾಕಿ ನೆಗೆಟಿವಿಟಿ ಕ್ರಿಯೇಟ್ ಮಾಡಿಬಿಡಿ ಪ್ಲೀಸ್. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ. ಓಕೆ, ಆ್ಯಂಡ್ ಇದರಲ್ಲಿ ಯಾರೋ ಒಬ್ಬರನ್ನ ನೀವು ಮೀಟಾಗಿ ಬಂದಿರ್ತೀರ, ಆ ಪರ್ಸನ್ ಏನು ಅಂದ್ಕೊಂಡ್ರು ನಿಮ್ಮ ಬಗ್ಗೆ ಅನ್ನುವಂಥ ಒಂದು ಟೆನ್ಷನ್ ಇರುತ್ತೆ. ಅಥವಾ ಎಲ್ಲೋ ಇಂಟರ್ವ್ಯೂ ಕೊಟ್ಟು ಬಂದಿರ್ತಾರೆ, ಕೊಟ್ಟು ಬಂದಿರ್ತೀರ, ನಿಮ್ಮ ಪರ್ಸ್ನಾಲಿಟಿ ಬಗ್ಗೆ ಅವ್ರು ಏನು ಅಂದ್ಕೊಂಡ್ರು, ನನ್ನ ಇಂಗ್ಲೀಷ್ ಬಗ್ಗೆ ಏನು ಅಂದ್ಕೊಂಡ್ರು, ನನ್ನ ಕಮ್ಯುನಿಕೇಷನ್ ಹೇಗಿತ್ತು, ಅಥವಾ ನೀವು ಯಾವುದೋ ಒಂದು ಹುಡುಗ ಅಥವಾ ಹುಡುಗಿನ ನೋಡಿ ಹೋಗಿರ್ತೀರ, ನಿಮ್ಮನ್ನು ನೋಡಿ ಅವ್ರು ಹೋಗಿರ್ತಾರೆ, ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಂಡ್ರು, ನನ್ನ ಹಿಂದೆ ಏನು ಮಾತಾಡ್ಕೊಂಡ್ರು ಗೊತ್ತಾಗ್ಲಿಲ್ವೇ, ಈ ರೀತಿಯ ಒಂದು ಕನ್ಫ್ಯೂಷನ್ ಇರುವಂಥ ಸಿಚುವೇಶನ್ನಿಗೋಸ್ಕರ ನಾನು ಈ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಫಸ್ಟ್ ಇಂಪ್ರೆಷನ್ ನಿಮ್ಮ ಪರ್ಸ್ನಾಲಿಟಿ ಮತ್ತು ನಿಮ್ಮ ಒಂದು ಕಮ್ಯುನಿಕೇಷನ್, ನೀವು ಮಾತಾಡೋದು ಮತ್ತು ನೀವು ಡ್ರೆಸ್ ಮಾಡ್ಕೊಳ್ಳೋದು ಮತ್ತು ನೀವು ಹೇಗೆ ಪ್ರೆಸೆಂಟ್ ಮಾಡ್ತೀರಾ. ಇಲ್ಲಿ ಡ್ರೆಸ್ ಅಂದರೆ ತುಂಬ ಪಾಶಾಗಿ ಡ್ರೆಸ್ ಮಾಡ್ಕೊಳ್ಳೋ ಬಗ್ಗೆ ನಾನು ಹೇಳ್ತಾ ಇಲ್ಲ, ನೀಟ್ನೆಸ್ ಬಗ್ಗೆ ಹೇಳ್ತಾ ಇದ್ದೀನಿ. ನೀವು ಹೇಗೆ ನಿಮ್ಮನ್ನು ನೀವು ಪ್ರೆಸೆಂಟ್ ಮಾಡ್ಕೋತೀರಾ ಆ ಒಂದು ಸಿಚುವೇಶನ್ನಿಗೆ, ಆ ರೀತಿಯಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವಿಷಯಗಳನ್ನು ಅವರು ನಿಮ್ಮ ಹಿಂದೆ ಡಿಸ್ಕಸ್ ಮಾಡಿರುವಂಥದ್ದಾಗಿರುತ್ತೆ. ಇದು ರಿಲೇಷನ್ನಲ್ಲಾಗಿರಬಹುದು, ಅಥವಾ ನೀವು ಯಾವುದೋ ಒಂದು ಮದುವೆ ವೆಡ್ಡಿಂಗ್ ಅಡ್ಡಿ ಅಟೆಂಡ್ ಮಾಡಿ ಬಂದ ಮೇಲೆ ಮಾತಾಡಿರೋದಾಗಿರಬಹುದು, ನಿಮ್ಮ ಫ್ರೆಂಡ್ಸ್ ನಿಮ್ಮ ಬಗ್ಗೆ ಮಾತಾಡಿರೋದಾಗಿರ್ಬೋದು, ನಿಮ್ಮ ನೇಬರ್ಸ್ ಮಾತಾಡಿರೋದಾಗಿರಬಹುದು, ನಿಮ್ಮ ಎಕ್ಸ್ ಬಾಸ್ ಅಥವಾ ಎಕ್ಸ್ ಕಲೀಗ್ಸ್ ಮಾತಾಡಿರೋದಾಗಿರ್ಬೋದು, ನಿಮ್ಮ ಹಳೆ ಕೆಲಸ ಮಾಡುವಂಥ ಜಾಗದಲ್ಲಾಗಿರಬಹುದು, ಅಥವಾ ನಿಮ್ಮ ಪ್ರೆಸೆಂಟ್ ಕಲೀಗ್ಸ್ ಆಗಿರಬಹುದು, ಅಥವಾ ನಿಮ್ಮ ಪ್ರೆಸೆಂಟ್ ಫ್ರೆಂಡ್ ಆಗಿರಬಹುದು, ಯಾರಾದರೂ ಆಗಿರಬಹುದು. ನಿಮ್ಮ ಹಿಂದೆ ಏನು ಮಾತಾಡ್ಕೊತಾರೆ ಅನ್ನೋದನ್ನು ನಾನಿಲ್ಲಿ ಚಾನಲ್ ಮಾಡ್ತಾ ಇದ್ದೀನಿ. Pile number one, pile number two ಅಂತ ಎರಡು ಸೆಗ್ರಿಗೇಟ್ ಮಾಡಿದ್ದೀನಿ. ಪೈಲ್ ಇಲ್ಲಿ ನಾನು ಕಾರ್ಡ್ ಬಗ್ಗೆ ಏನು ಅಂದರೆ ಇದು the high priestess card. ಇಲ್ಲಿ ಕಾರ್ಡ್ ಬಗ್ಗೆ ಏನು ಪರ್ಟಿಕ್ಯುಲರ್ ಆಗಿ ಏನು ಮೆಸೇಜ್ ಇಲ್ಲ. ಜಸ್ಟ್ ನಿಮಗೆ ಈ ಎರಡು ಕಾರ್ಡಲ್ಲಿ ಯಾವ ಒಂದು ಕಾರ್ಡ್ ಅಟ್ರಾಕ್ಟ್ ಆಗ್ತಿದೆ, the high priestess ಅಥವಾ ಹರ್ಮಿಟ್, ಈ ಎರಡು ಕಾರ್ಡಲ್ಲಿ ನಿಮಗೆ ಯಾವ ಒಂದು ಕಾರ್ಡ್ ಅಟ್ರಾಕ್ಟ್ ಆಗ್ತಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರ ಪ್ರಕಾರ ನಾನು ಇಲ್ಲಿ ಯಾವ ಎಲ್ಲ ಚಾನಲ್ ಮೆಸೇಜಸ್ ನನಗೆ ಸಿಗತ್ತೆ ನಾನು ನಿಮಗೆ ಕಮ್ಯುನಿಕೇಟ್ ಮಾಡ್ತಾ ಹೋಗ್ತೀನಿ. Okay, one two, let start.
Hello group one, pile one, ಯಾರು ಈ ಒಂದು ಹೈ ಪ್ರಿಸ್ಟಸ್ ಕಾರ್ಡ್ನ ಸೆಲೆಕ್ಟ್ ಮಾಡಿದ್ದೀರಾ? ನಿಮ್ಮ ಹಿಂದೆ ಜನ ಏನು ಮಾತಾಡ್ಕೋತಾರೆ ಅನ್ನೋದನ್ನು ನಾನಿಲ್ಲಿ ಚಾನಲ್ ಮಾಡ್ತಾ ಇದ್ದೀನಿ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಆ್ಯಂಡ್ ಇದು ಒಂದು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ಯಾವ ಒಂದು ಪಾಯಿಂಟ್ಸ್ ರೆಸೊನೇಟ್ ಆಗುತ್ತೋ ಅದನ್ನು ಮಾತ್ರ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Okay, mystery and magic. Okay, jump for joy. You are perfect as you are. Okay, be gentle with yourself. Okay, hmm. Please angels, might help me for pile number one. Thank you. First card, Knight of Cups.
Page of Pentacles, Two of Cups. Okay, Queen of Swords, the Lovers. Good. ಇಲ್ಲಿ ನನಗೆ ತುಂಬ ಸ್ಟ್ರಾಂಗ್ ಆಗಿ ಮೀನರಾಶಿ, ಕರ್ಕರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ ಅವರು ಇದ್ದೀರಾ ಅಂತ ಅನಿಸ್ತಾ ಇದೆ. ಆ್ಯಂಡ್ ನಿಮ್ಮ ಒಂದು ಹೆಸರಲ್ಲಿ ಕೆ ಜಿ ಎ ಸಿ ಬರಬಹುದು, ಅಥವಾ ಟಿ ಎನ್ ವೈ, ಅಥವಾ D T J C H, ಈ ಹೆಸರಲ್ಲಿ ನಿಮ್ಮ ಹೆಸರಲ್ಲಿ ಈ ಇನ್ಷಿಯಲ್ ಬರಬಹುದು ಅಂತಲೂ ನನಗೆ ಅನಿಸ್ತಾ ಇದೆ. ಓಕೆ, ಆ್ಯಂಡ್ ನಿಮ್ಮನ್ನು ಮೀಟ್ ಆದಮೇಲೆ ಆ ಪರ್ಸನ್ ಅಂದರೆ ನಿಮ್ಮ ನಿಮ್ಮ ಹಿಂದೆ ಅವ್ರು ಏನು ಮಾತಾಡ್ಕೊತಾರೆ ಅನ್ನೋದ್ರ ಅನ್ನೋದನ್ನು ಇಲ್ಲಿ ಚಾನಲ್ ಮಾಡ್ತಾ ಇದ್ದೀನಿ. ಫಸ್ಟ್ ಬಾ ಫಸ್ಟ್ ಪಾಯಿಂಟ್, ನೀವು ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಇಲ್ಲಿ ಜನ ತುಂಬ ಡಿಸ್ಕಸ್ ಮಾಡ್ತಾರೆ ಅಂತ ಕಾಣಿಸ್ತಾ ಇದೆ. ನೀವು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೋತೀರ. ನಾನು ಆಗಲೇ ಹೇಳ್ದಂಗೆ ತುಂಬ ನೀಟಾಗಿ ಪ್ರೊಫೆಷನಲ್ ವೇ, ಅದು ಅಂದರೆ ನೀವು ಕಾಲೇಜ್ ಹೋಗ್ತೀರಂದರೆ ಕಾಲೇಜಲ್ಲಿ ಹೇಗೆ ರೆಡಿ ಆಗಬೇಕು ಆ ಥರ, ಅಥವಾ ಪ್ರೊಫೆಷನ್ ಲೈಫಲ್ಲಿ ಹೇಗಿರಬೇಕು ಆ ರೀತಿ ತುಂಬ ಚೆನ್ನಾಗಿ ನೀವು ಡ್ರೆಸ್ ಮಾಡ್ಕೊತೀರಾ. ಅಥವಾ ನೀವು ಯಾವುದೋ ಒಂದು ವೆಡ್ಡಿಂಗ್ ಫಂಕ್ಷನಿಗೆ ಹೋಗಿರಬಹುದು, ಅಥವಾ ಯಾವುದೋ ಒಂದು ಬರ್ಡೇ ಪಾರ್ಟಿಗೆ ಹೋಗಿದ್ರಿ ಅಂತ ಅನಿಸುತ್ತೆ, ಅಥವಾ ಯಾವುದೋ ಒಂದು ಎಂಗೇಜ್ಮೆಂಟ್ಗೆ ಹೋಗಿದ್ರಿ, ಅಲ್ಲಿ ಜನ ನಿಮ್ಮ ಬಗ್ಗೆ ಡಿಸ್ಕಸ್ ಮಾಡಿದರು ನಿಮ್ಮ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ. ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊತೀರಾ. ಆ್ಯಂಡ್ ಎಸ್, ಇಲ್ಲಿ ತುಂಬ ಜನ ಹುಡುಗ ಹುಡುಗಿರು ನಿಮ್ಮ ಬಗ್ಗೆ ಕ್ರಶ್ ಇದೆ. ಆ್ಯಂಡ್ ಅವರು ಸಹ ಯೋಚನೆ ಮಾಡಿದ್ದಾರೆ, ಈ ಹುಡುಗ ಅಥವಾ ಹುಡುಗಿನ ನಾನು ಮದುವೆ ಆಗಬಹುದು ಅಥವಾ ಪ್ರಪೋಸ್ ಮಾಡಬಹುದು ಅನ್ನುವಂಥದ್ದನ್ನು ಸಹ ಅವರು ಡಿಸ್ಕಸ್ ಮಾಡಿದ್ದಾರೆ ನಿಮ್ಮ ಹಿಂದೆ. <laughs> Very good. And Knight of Cups ಬಂದಿರೋದ್ರಿಂದ ಖಂಡಿತ ಇಲ್ಲಿ ನಿಮ್ಮ ಒಂದು ಮಾತು, ಇಲ್ಲಿ ಕ್ವೀನ್ ಆಫ್ ಸೋರ್ಡ್ಸು ಸಹ ಬಂದಿದೆ. ನಿಮ್ಮ ಒಂದು ಮಾತು, ನಡೆ, ನುಡಿ ಸಾಫ್ಟ್ ಸಾಫ್ಟ್ ಅನ್ನೋಕ್ಕಿಂತ ತುಂಬ ಫ್ರೆಂಡ್ಲಿ ವೇಯಲ್ಲಿ ನೀವು ಮಾತಾಡ್ತೀರಂತ ಅವರು ಅನ್ಕೊತಾರೆ. ಎಸ್, ನೀವು ಫ್ರೆಂಡ್ಲಿ ವೇಯಲ್ಲೇ ಮಾತಾಡ್ತೀರಾ ಆ್ಯಂಡ್ ಚೆನ್ನಾಗಿ ಆಫರ್ ಮಾಡ್ತೀರಾ. I mean, ಯಾರಾದರೂ ನಿಮ್ಮ ಜೊತೆಗಿದ್ದರೆ ಅವರ ಬಗ್ಗೆ ತುಂಬ ಕೇರ್ ತೊಗೊಳ್ಳೋದಾಗಿರಬಹುದು. ಅಂದರೆ ಕಾಫಿ ಕುಡಿತೀರಾ, ಟೀ ಕುಡಿತೀರಾ, ನೀರು ಬೇಕಾ, ಈ ರೀತಿಯ ಒಂದು ಕೇರ್ ಟೇಕಿಂಗ್ ಒಂದು ಗುಣ ಅವರಿಗೆ ತುಂಬ ಇಷ್ಟ ಆಗಿರುವಂಥದ್ದು. ಅದ್ರ ಬಗ್ಗೆನೂ ಜನ ಡಿಸ್ಕಸ್ ಮಾಡ್ತಾರೆ. ಏ ಅವರು ತುಂಬ ಚೆನ್ನಾಗಿ ಹಾಸ್ಪಿಟಾಲಿಟಿ ಕೊಡ್ತಾರೆ, I mean ನನ್ನ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ಕೇರಿಂಗ್ ಪರ್ಸ್ನಾಲಿಟಿ ಅವ್ರದ್ದು, ಲವಿಂಗ್ ಪರ್ಸ್ನಾಲಿಟಿ, ಫನ್ ಲವಿಂಗ್, ಅವರು ತುಂಬ ಜಾಲಿಯಾಗಿರುವಂಥ ಪರ್ಸನ್. ನಿಮ್ಮ ಬಗ್ಗೆ ಈ ರೀತಿಯ ಒಂದು ಡಿಸ್ಕಷನ್ ನಡೆಯುತ್ತೆ ಅಂತನೂ ನನಗಿಲ್ಲಿ ಅನ್ನಿಸ್ತಾ ಇದೆ. ಎಸ್, ಇಲ್ಲಿ ಹಾಂ, be gentle with yourself. ಇಲ್ಲಿ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಇಲ್ಲಿ ಚೆನ್ನಾಗಿದ್ರೇ ಮಾತ್ರ ನಿಮ್ಮ ಬಗ್ಗೆ ಚೆನ್ನಾಗಿದ್ದಾರೆ ಅಂತ ಮಾತಾಡ್ಕೋತಾರೆ ಅಂತ ಅನ್ನೋದು ತಪ್ಪು. ಇಲ್ಲಿ ಎಷ್ಟೊಂದು ಜನ ನೀವು ನಿಮ್ಮ ಬಗ್ಗೆನೇ ಕೇರ್ಲೆಸ್ ಮಾಡೋದುಂಟು. ಅಂದರೆ ಅಯ್ಯೋ ಬಿಡು, ಹೇಗೋ ಒಂದು ಈ ಒಂದು ಸಮಯ ಕಳೆದ್ರೂ ಇದ್ದರೆ ಆಯಿತು, ಹೇಗೋ ಒಂದು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅನ್ನೋದು ನಿಮ್ಮ ಬಗ್ಗೆ ಇರತ್ತೆ. ಬಟ್ ನಿಮ್ಮನ್ನು ಅಬ್ಸರ್ವ್ ಮಾಡೋರು, ನಿಮ್ಮನ್ನು ನೋಡೋರು ಏನು ಯೋಚನೆ ಮಾಡ್ತಾರೆ ಅಂದರೆ, ನೋಡು ಅವ್ರು ಎಷ್ಟು ಚೆನ್ನಾಗಿ ಅವರನ್ನು ಕ್ಯಾರಿ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಲೈಫಲ್ಲಿ ಎಷ್ಟೇ ಪ್ರಾಬ್ಲಮ್ಸ್ ಇದ್ರೂ, ಎಷ್ಟೇ ಫಿನಾನ್ಷಿಯಲ್ ಇಶ್ಯೂಸ್ ಇದ್ರೂ, ಎಷ್ಟೇ ಒಂದು ತೊಂದರೆಗಳು ನಿಮ್ಮ ಲೈಫಲ್ಲಿ ನೀವು ಫೇಸ್ ಮಾಡ್ತಾಯಿದ್ರೂ ತುಂಬ ಚೆನ್ನಾಗಿ ಅದನ್ನು ಮೇಂಟೈನ್ ಮಾಡ್ತೀರಾ. ಅಂದರೆ ಯಾರಿಗೂ ಗೊತ್ತಾಗದೇ ಇರೋ ಥರ ನಿಮ್ಮೊಳಗಡೆನೆ ಇಟ್ಕೋತೀರಾ ಅನ್ನುವಂಥದ್ದು ಇಲ್ಲಿ ಡಿಸ್ಕಸ್ ಆಗತ್ತೆ. ಆ್ಯಂಡ್ ಅವರು ನಿಮ್ಮ ಪರಿಸ್ಥಿತಿ ಹೇಗೆ ಇರಲಿ, ಬಟ್ ನೀವು ನಿಮ್ಮ ಕೆಲಸ ಅಥವಾ ನಿಮ್ಮ ಒಂದು ಡೆಡಿಕೇಶನ್ ತುಂಬ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಅಂದರೆ ನಿಮ್ಮ ಒಂದು ಮೆಂಟಲ್ ಇಶ್ಯೂ ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯ ಪರಿಣಾಮ ಬೀರೋದಿಲ್ಲ. ಅದನ್ನು ಸಹ ಜನ ನಿಮ್ಮ ಹಿಂದೆ ಅಪ್ರಿಷಿಯೇಟ್ ಮಾಡ್ತಾರೆ. ಇಲ್ಲಿ ಏ ಅವರು ಪ್ರಾಬ್ಲಮ್ಸ್ ಇದ್ದರೂ, ಅವರು ದುಃಖದಲ್ಲಿದ್ರೂ ನಮಗೆ ಕೊಟ್ಟಿರೋ ಕಮಿಟ್ಮೆಂಟ್ನ ಅವರು ಚೆನ್ನಾಗಿ ನಿಭಾಯಿಸ್ತಾರೆ ಅನ್ನೋದು. ಆ್ಯಂಡ್ ಎಸ್, ನಾ ಇಲ್ಲಿ ಹೇಳ್ದಂಗೆ ಜಂಪ್ ಫಾರ್ ಜಾಯ್ ಅಂದರೆ ಖಂಡಿತ ನೀವು ಜಾಲಿ ಪರ್ಸನ್, ಫನ್ ಲವಿಂಗ್, ಎಲ್ಲರನ್ನೂ ನಿಮ್ಮ ಜೊತೆಯಾಗಿ ಇಟ್ಕೊಳ್ಳೋವಂಥವ್ರು. ಜಗಳಕ್ಕೆ ಹೋಗೋದು ಹೋಗೋದು ನಿಮ್ಗೆ ಇಷ್ಟ ಆಗೋದಿಲ್ಲ. And mystery and magic. Yes, ಇಲ್ಲಿ ಎಷ್ಟೋ ಜನ ನಿಮಗೆ ಮನಸ್ಸು ನೋಯಿಸಿದ್ದಾರೆ, ಬಟ್ ನೀವು ಅವ್ರಿಗೆ ಅಂದರೆ ಪ್ರತೀಕಾರ ತೀರಿಸ್ಕೊಳ್ಳೋದಾಗಲಿ, ಸೇಡಿಟ್ಕೊಳ್ಳೋದಾಗಲಿ ಅದೆಲ್ಲ ಏನೂ ಮಾಡಿಲ್ಲ. That is very nice and very good. ಅದನ್ನು ಸಹ ಜನ ಮಾತಾಡ್ಕೊಂಡಿದ್ದಾರೆ, ನಾನು ಅವ್ರಿಗೆ ಎಷ್ಟೇ ಪ್ರಾಬ್ಲಮ್ ಮಾಡಿದ್ರು ಅವರೇನೂ ರಿಯಾಕ್ಟ್ ಮಾಡಿಲ್ಲ, he or she is very great and ತುಂಬ ಡೌನ್ ಟು ಅರ್ತ್ ಇದ್ದಾರೆ. ಅವ್ರು ನಿಮಗೆ ಶತ್ರುಗಳಂತ ಗೊತ್ತಿದ್ರೂ ನೀವು ಅವ್ರ ಜೊತೆ ಆ ಟೈಮಲ್ಲಿ ತುಂಬ ಚೆನ್ನಾಗಿ ಬಿಹೇವ್ ಮಾಡಿದ್ದೀರಾ ಅಂತಲೂ ಅವರು ಡಿಸ್ಕಸ್ ಮಾಡಿದ್ದಾರೆ. ಆ್ಯಂಡ್ ಎಸ್, ನಿಮ್ಮ ಒಂದು ಗ್ರೋತ್ ಅಥವಾ ನಿಮ್ಮ ಲೈಫಲ್ಲಿ ಯಾವೆಲ್ಲ ಚೇಂಜಸ್ ಆಗಿದೆಯೋ ಅದ್ರ ಬಗ್ಗೆ, ಸ್ಪೆಷಲಿ ನಿಮ್ಮ ಲವ್ ಲೈಫ್ ಬಗ್ಗೆ ಇಲ್ಲಿ ತುಂಬ ಜನ ಡಿಸ್ಕಸ್ ಮಾಡ್ತಾರೆ. ಅಥವಾ ನೀವು ಮದುವೆ ಆಗಿರೋ ಕಪಲ್ಸ್ ಆಗಿದ್ದರೆ ಎಸ್, ನಿಮ್ಮ ಒಂದು ಪಾರ್ಟ್ನರ್ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆನೂ ಇಲ್ಲಿ ಜನ ಡಿಸ್ಕಸ್ ಮಾಡ್ತಾರೆ. ಅಂದರೆ ನಿಮ್ಮ ನಿಮ್ಮಿಬ್ಬರ ಮಧ್ಯೆ ಎಷ್ಟು ಪ್ರೀತಿ ಚೆನ್ನಾಗಿದೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಆ್ಯಂಡ್ ಇಲ್ಲಿ ನೀವು ಹೇಗೆ ನಿಮ್ಮ ಫ್ಯಾಮಿಲಿನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ ಅನ್ನೋದ್ರ ಬಗ್ಗೆನೂ ನಿಮ್ಮ ಹಿಂದೆ ಜನ ಮಾತಾಡ್ಕೊತಾರೆ. Pile number one, thank you.
Hello group two, pile number two, ಯಾರು ಹರ್ಮಿಟ್ ಕಾರ್ಡ್ನ ಸೆಲೆಕ್ಟ್ ಮಾಡಿದ್ರಿ? ನಿಮ್ಮ ಹಿಂದೆ ಜನ ಏನು ಮಾತಾಡ್ಕೋತಾರೆ? I mean, ನೀವು ಅವ್ರನ್ನ ಮೀಟಾಗಿ ಹೋದ್ಮೇಲೆ ಅಥವಾ ಯಾವುದೋ ಒಂದು ರೀತಿ ನೀವು ಅವ್ರಿಗೆ ಪರಿಚಯ ಆದ ಮೇಲೆ ನಿಮ್ಮ ಹಿಂದೆ ಜನ ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾರೆ? ಪ್ಲೀಸ್ ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಆ್ಯಂಡ್ ಇದು ಕಲೆಕ್ಟಿವ್ ಮೆಸೇಜ್ ಆಗಿರೋದ್ರಿಂದ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ ಅಂತ ಹೇಳ್ತೀನಿ. Gentleness in strength. Monitor your energy. Let go of feeling alone. You are a vital part of the hill. Okay. Prickles push people away. Show your softer side. Okay. And please, angels, mighty gods, guide me for pile number two. What people think of number two? Thank you. First card, Queen of Pentacles, Two of Pentacles, Queen of Cups, the Hierophant, and Ten of Swords. Okay. See, first ನನಗಿಲ್ಲಿ ಚಾನಲ್ ಆಗ್ತಾ ಇರುವಂತಹ ಮೆಸೇಜ್, ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ವೃಶ್ಚಿಕ ರಾಶಿಯವರು ಇಲ್ಲಿರಬಹುದು ಅಂತ ಅನ್ನಿಸ್ತಾ ಇದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಇನ್ಷಿಯಲಲ್ಲಿ ಬಿ ವಿ ಯು ಇ ಮತ್ತು H T P S ಕೆ ಜಿ ಜೆ ಈ ಹೆಸರಲ್ಲಿ ಅಥವಾ ನಿಮ್ಮ ಹೆಸರಲ್ಲಿ ಈ ಇನಿಷಿಯಲ್ಸ್ ಬರಬಹುದು ಅಂತಲೂ ನನಗಿಲ್ಲಿ ಚಾನಲ್ ಮೆಸೇಜ್ ಸಿಗ್ತಾ ಇದೆ. ಆ್ಯಂಡ್ ಫಸ್ಟ್ ಪಾಯಿಂಟ್, ಇಲ್ಲಿ ಜನ ನಿಮ್ಮ ಹಿಂದೆ ಏನು ಮಾತಾಡ್ಕೊತಾರೆ ಅನ್ನೋದ್ರ ಬಗ್ಗೆ. ಖಂಡಿತ ನಿಮ್ಮ ತಂದೆ ತಾಯಿ ನಿಮ್ಮ ತುಂಬಾ ತುಂಬ ಪ್ರೀತಿಯಿಂದ ಬೆಳೆಸಿದ್ದಾರೆ, ಅದ್ರ ಬಗ್ಗೆನೂ ಜನ ಡಿಸ್ಕಸ್ ಮಾಡ್ತಾರೆ. ನೀವೆಷ್ಟು ತುಂಬ ಲಕ್ಕಿ, ನಿಮಗೆ ಅಣ್ಣನ ಪ್ರೀತಿ, ತಮ್ಮನ ಪ್ರೀತಿ, ತಂದೆ ತಾಯಿ ಪ್ರೀತಿ ಆ್ಯಂಡ್ ಫ್ರೆಂಡ್ಸ್ ಪ್ರೀತಿ, ನಿಮ್ಮನ್ನು ತುಂಬ ಜನ ಪ್ರೀತಿ ಮಾಡ್ತಾರೆ, ಅದ್ರ ಬಗ್ಗೆನೂ ಜನ ಮಾತಾಡ್ಕೊತಾರೆ ನಿಮ್ಮ ಒಂದು. ಆ್ಯಂಡ್ ನೀವು ಸಹ ಜನರ, I mean ನಿಮ್ಮ ಫ್ಯಾಮಿಲಿನ ಆಗಿರಬಹುದು ಅಥವಾ ನಿಮ್ಮ ಫ್ರೆಂಡ್ಸ್, ನಿಮ್ಮ ಜೊತೆಗಿರೋರನ್ನು ಅಷ್ಟೇ ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ನೋಡ್ಕೊತೀರಾ. ಆ್ಯಂಡ್ ನೀವು ತುಂಬ ನಂಬಿಕಸ್ಥ ಮನುಷ್ಯ ಅನ್ನೋದನ್ನು ಸಹ ಅವರು ಹಿಂದೆ ಡಿಸ್ಕಸ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನಿಮ್ಮ ಒಂದು ಕಷ್ಟದ ಪರಿಸ್ಥಿತಿ, ನಿಮ್ಮ ಒಂದು ಸ್ಟ್ರಗಲ್ ಬಗ್ಗೆನೂ ಇಲ್ಲಿ ಜನ ಮಾತಾಡ್ಕೋತಾರೆ. ಅಯ್ಯೋ ಪಾಪ ಅವರು ಅಂದರೆ ದೇವರಲ್ಲಿ ತುಂಬ ನಂಬಿಕೆ ಇಟ್ಟಿರುವಂಥವರು, ಅವರಿಗೆ ಈ ಥರ ಆಗಿದೆ. ನಿಮ್ಮ ಲೈಫಲ್ಲಿ ಇರುವಂಥ ಪ್ರಾಬ್ಲಮ್ಸ್ ಬಗ್ಗೆನೂ ಇಲ್ಲಿ ಜನ ತುಂಬ ಡಿಸ್ಕಸ್ ಮಾಡ್ಕೊತಾರೆ. I mean ಒಂದಾದಮೇಲೆ ಒಂದು ನಿಮ್ಮ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಬಂದಿರೋದ್ರಿಂದ ನಿಮ್ಮ ರಿಲೇಷನ್ಸ್ ಆಗಿರಬಹುದು, ನಿಮ್ಮ ಪಾರ್ಟ್ನರ್ ಆಗಿರಬಹುದು, ನಿಮ್ಮ ಫ್ರೆಂಡ್ಸ್ ಆಗಿರಬಹುದು, ಅದರ ಬಗ್ಗೆನೂ ಡಿಸ್ಕಸ್ ಮಾಡ್ತಾರೆ. ಸೊ ನಿಮ್ಮ ಪರಿಸ್ಥಿತಿ ಯಾವಾಗ ಸುಧಾರಿಸುತ್ತೆ, ಅವ್ರಿಗೆ ಯಾವಾಗ ಒಳ್ಳೇದಾಗುತ್ತೆ ಅನ್ನೋದ್ರ ಬಗ್ಗೆನೂ ಇಲ್ಲಿ ಡಿಸ್ಕಸ್ ಮಾಡ್ತಾರೆ. ಆ್ಯಂಡ್ ಖಂಡಿತ ನೀವು ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀರಾ, ಬ್ಯೂಟಿಫುಲ್ ಆಗಿದ್ದೀರಾ ಅನ್ನುವಂತಹ ಡಿಸ್ಕಷನ್ನು ನಡೆಯುತ್ತೆ. ನಾ ಹೇಳ್ದಂಗೆ ಇಲ್ಲಿ ಬ್ಯೂಟಿಫುಲ್ ಅಂದ ತಕ್ಷಣ ತುಂಬ ಹೀರೋಯಿನ್ ಟೈಪ್ಸ್ ಅಥವಾ ಹೀರೋ ಟೈಪ್ಸ್ ಅಂತಲ್ಲ, ಲಕ್ಷಣ, ನಿಮ್ಮ ಕಲರು, ಡ್ರೆಸ್ಸಿಂಗ್ ಅದ್ರ ಬಗ್ಗೆ ಎಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ ಅಂದ ತಕ್ಷಣ ಪರ್ಸ್ನಾಲಿಟಿ, ಪೂರಾ ಪರ್ಸ್ನಾಲಿಟಿ ಬರುತ್ತೆ ಇಲ್ಲಿ. ಜಸ್ಟ್ ಕಲರು, ಹೇರ್ಸ್ ಅದು ಬರೋದಿಲ್ಲ. ನೀವು ತುಂಬ ವೆಲ್ ಗ್ರೂಮ್ಡ್ ಅಂತ ಹೇಳ್ಬೋದು. ನೀಟಾಗಿ ಇರುವಂತಹ, ನೀಟಾಗಿ ಡ್ರೆಸ್ ಮಾಡ್ಕೊಳ್ಳುವಂತಹ, ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡುವಂತಹ ವ್ಯಕ್ತಿಗಳಾಗಿರ್ತೀರಾ ಅನ್ನೋದ್ರ ಬಗ್ಗೆನೂ ಇಲ್ಲಿ ಡಿಸ್ಕಸ್ ಮಾಡ್ತಾರೆ. ಆ್ಯಂಡ್ ನಿಮ್ಮ ಒಂದು ಇಲ್ಲಿ ಕೆಲವೊಬ್ಬರು ಯಾರಾದರೂ ಹೌಸ್ ವೈಫ್ಸ್ ಇದನ್ನು ನೋಡ್ತಾ ಇದ್ದರೆ ನೀವು ನಿಮ್ಮ ಮನೇನ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿ ಇಡ್ತೀರಾ, ತುಂಬ ನೀಟಾಗಿ ಇಡ್ತೀರಾ, ದೇವರ ಅಲಂಕಾರ ತುಂಬ ಚೆನ್ನಾಗಿ ಮಾಡ್ತೀರಾ, ಒಳ್ಳೆ ಒಳ್ಳೆ ಸೀರೆ ಕಲೆಕ್ಷನ್ಸ್ ಇದೆ ನಿಮ್ಮ ಹತ್ರ ಅನ್ನೋದನ್ನು ಇಲ್ಲಿ ಜನ ಹಿಂದೆ ಮಾತಾಡ್ಕೊಂಡಿದ್ದಾರೆ. ಆ್ಯಂಡ್ ಎಸ್, ಇಲ್ಲಿ ತುಂಬ ಜನ ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತೀರಾ ಅನಿಸುತ್ತೆ. ಆ್ಯಂಡ್ ಅಲ್ಲಿರುವಂತಹ ರಿಚುವಲ್ಸ್ನ ತುಂಬ ಫಾಲೋ ಮಾಡ್ತೀರಾ. ಅಂದರೆ ಸೋಮವಾರ ಶಿವನ ಟೆಂಪಲಿಗೆ ಹೋಗೋದು, ಸಂಕಷ್ಟಿ ಮಾಡೋದು, ಈ ರೀತಿಯ ರಿಚುವಲ್ಸ್ ಫಾಲೋ ಮಾಡ್ತೀರಾ. ನೀವು ತುಂಬ ಸ್ಟ್ರಿಕ್ಟ್ ದೇವರ ವಿಷಯದಲ್ಲಿ ಅನ್ನೋದನ್ನು ಸಹ ಜನ ಮಾತಾಡ್ಕೊತಾರೆ. ಆ್ಯಂಡ್ ಯಾವಾಗಲೂ ಅಷ್ಟೇ ನಿಮ್ಮ ಒಂದು ಲೈಫಲ್ಲಿ ಬ್ಯಾಲೆನ್ಸಿಂಗ್ ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಕೆರಿಯರ್ ಅಥವಾ mental health, family health, fitness ಅಥವಾ ಕುಕ್ಕಿಂಗ್, ಫ್ಯಾಮಿಲಿ, ಈ ಥರ ನೀವು ವೆಲ್ ಬ್ಯಾಲೆನ್ಸ್ಡ್ ಪರ್ಸನ್ ಅನ್ನೋದನ್ನು ಸಹ ಇಲ್ಲಿ ನಿಮ್ಮ ಹಿಂದೆ ಜನ ತುಂಬ ಮಾತಾಡ್ಕೊತಾರೆ. Very positive. And ಇಲ್ಲಿ ಪೈಲ್ ನಂಬರ್ ಟೂ ಅಲ್ಲಿ ತುಂಬಾ ಸ್ಟ್ರಾಂಗ್ ಪೀಪಲ್ ಇದ್ದೀರಾ. ನನಗೆ ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮ್ಮ ಏನೇ ಸ್ಟ್ರಗಲ್ಸ್ ಇರಲಿ, ನೀವೊಬ್ಬರೇ ಫೈಟ್ ಮಾಡಿ ಅದನ್ನು ಫೇಸ್ ಮಾಡಿ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಆಗುವಂತಹ ಪರ್ಸನ್ಸ್ ಇಲ್ಲಿ ತುಂಬ ಎನರ್ಜಿ ಸಿಗ್ತಾ ಇದೆ ನನಗೆ. Yes, Sprinkles push people away, show your softer side. ಇಲ್ಲಿ ಕೆಲವೊಬ್ಬರು ಹುಡುಗ ಆಗಿರ್ಬೋದು ಅಥವಾ ಹುಡುಗಿ ಆಗಿರ್ಬೋದು, ಎಲ್ಲಿ ನಮ್ಮನ್ನು ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೋ ಜನ ಅಂತ ಹೇಳಿ ಕೆಲವೊಂದು ಸತಿ ನೀವು ಅವಾಯ್ಡ್ ಮಾಡ್ತೀರಾ ಕೆಲವು ಜನಗಳನ್ನ. ಯಾರಾದರೂ ಹೆಲ್ಪ್ ಮಾಡೋಕ್ಕೆ ಬಂದರೆ ನೀವು ಹೆಲ್ಪ್ ತೊಗೊಳೋದಿಲ್ಲ ಅಷ್ಟು ಬೇಗ. ಅದರಿಂದನೂ ಜನ ಮಾತಾಡ್ಕೊತಾರೆ, ನಾನಾಗಿ ನಾನು ಹೆಲ್ಪ್ ಮಾಡೋಕ್ಕೆ ಹೋದರೂ ಆ ಪರ್ಸನ್ ನನ್ನ ಹತ್ರ ಹೆಲ್ಪ್ ತೊಗೊಂಡಿಲ್ಲ. ಸೊ ನೀವು ಹೆಲ್ಪ್ ತೊಗೋಬೇಕಾಗತ್ತೆ ಕೆಲವೊಂದು ಟೈಮ್, ಎಲ್ಲ ಒಂದೇ ರೀತಿ ಇರೋದಿಲ್ಲ. So yeah, let go of things alone you are. ನಾ ಹೇಳ್ದಂಗೆ ನೀವಿಲ್ಲಿ ನಾ ಹೇಳ್ದಂಗೆ ಎಷ್ಟೋ ಪ್ರಾಬ್ಲಮ್ಸ್ ಬಂದರೂ ನೀವು ಅಲೋನ್ ಆಗಿ ಫೈ ಫೈಟ್ ಮಾಡಿ ಎದ್ದು ನಿಂತಿರುವಂತಹ ಪರ್ಸನ್ ಆಗಿದ್ದೀರಾ. ಅದರ ಬಗ್ಗೆನೂ ಇಲ್ಲಿ ಜನ ಡಿಸ್ಕಸ್ ಮಾಡ್ತಾರೆ ಅಂತ ಹೇಳಿದೆ ನಾನು. Monitor your energy. ನನ್ನ ನೀವು ನಿಮ್ಮ ಎನರ್ಜಿ ಬಗ್ಗೆ ನಿಮಗೆ ತುಂಬಾ ಕಾನ್ಫಿಡೆನ್ಸ್ ಇದೆ, ನಂಬಿಕೆ ಇದೆ. ನೀವು ನಾನು ಏನೇ ಬಂದರೂ ಫೈಟ್ ಮಾಡ್ತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ಇದೆ. ಅದ್ರ ಬಗ್ಗೆನೂ ಜನ ಮಾತಾಡ್ಕೊತಾರೆ. ಜೆಂಟಲ್ನೆಸ್ ಇನ್ ಸ್ಟ್ರೆಂತ್. ಎಸ್, ನಾ ಹೇಳ್ದಂಗೆ ಜೆಂಟಲ್ನೆಸ್ ಇನ್ ಸ್ಟ್ರೆಂತ್ ಅಂದರೆ ನಿಮ್ಮ ಒಂದು ನಿರ್ಧಾರದ ಮೇಲೆ ತುಂಬ ಸ್ಟ್ಯಾಂಡ್ ತಗೊತೀರಾ. ನೀವು ಯಾವುದೇ ಒಂದು ನಿರ್ಧಾರ ತಗೊಂಡ್ರೆ ಅಥವಾ ಯಾವುದೇ ಒಂದು ಪರ್ಸನ್ಗೆ ಪ್ರಾಮಿಸ್ ಅಂತ ಏನಾದರೂ ಮಾಡಿದ್ರೆ ಮಾತುಳಿಸಿಕೊಳ್ಳುವಂತಹ ಪರ್ಸನ್ ಆಗಿದ್ದೀರಾ. ನಿಮ್ಮ ಎಷ್ಟೇ ಸ್ಟ್ರಗಲ್ಸ್ ಇರಲಿ, ಎಷ್ಟೇ ಬ್ಯಾಡ್ ಟೈಮ್ ಇರಲಿ, ಆ ಒಂದು ಮಾತನ್ನ ನೀವು ಉಳಿಸ್ಕೊಳ್ಳುವಂಥ ಪರ್ಸನ್ ಆಗಿದ್ದೀರಾ. ಈ ಒಂದು ಗುಣಗಳನ್ನೇ ಜನಗಳು ನಿಮ್ಮ ಹಿಂದೆ ಮಾತಾಡ್ಕೊಳ್ಳುವಂಥದ್ದಾಗಿದೆ. Pile two, thank you.